ಸಮಾಜ ಸುಧಾರಕರು ಅಂತಕ್ಕಂಥ ಒಂದು ಪರಿಕಲ್ಪನೆಯಲ್ಲಿ ನಾರಾಯಣ ಗುರು ಜೀವನ ಚರಿತ್ರೆಯನ್ನು ಮಕ್ಕಳಿಗೆ ಪರಿಚಯಿಸ್ತಾ ಆಗ್ತಾ ಇದೆ. ಇಲ್ಲಿ ಏನು ಅಂತ ಹೇಳಿದ್ರೆ, ಯಾವುದೇ ರೀತಿಯಲ್ಲಿ ಒಂದು ಜಾತಿ, ಒಂದು ಧರ್ಮಕ್ಕೆ, ಒಂದು ಭೌಗೋಳಿಕ ಹಿನ್ನೆಲೆಯಲ್ಲಿ ಗುರುತಿಸುವಂಥದ್ದು ಆಗ್ಲಿಕ್ಕಿಲ್ಲ. ಇದು ಅದನ್ನು ಮೀರಿ ಇವರು ಇರ್ತಕ್ಕಂಥವ್ರು. ಅದಕ್ಕೋಸ್ಕರ ಬರೀ ಈಡಿಗರು, ಈಳವರು ಅಥವಾ ಬಿಲ್ಲವರು ಅಲ್ಲದೆ ಎಲ್ಲರೂ ಕೂಡ ಇವ್ರನ್ನ ಫಾಲೋ ಮಾಡಬೇಕು ಅಥವಾ ಅನುಸರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಜಯಂತಿ ಕಾರ್ಯಕ್ರಮ ನಡೀತಾ ಇದೆ. ಇದ್ರ ಜೊತೆಗೆ ಇವರು ಹಲವಾರು ಒಂದು ಸಾಮಾಜಿಕ ಕಾರ್ಯಕ್ರಮ ಮಾಡ್ತಾರೆ. ರಕ್ತ ಕ್ರಾಂತಿ ಇಲ್ಲದೆ ಇರ್ತಕ್ಕಂಥ ಸಾಮಾಜಿಕ ಕ್ರಾಂತಿಯನ್ನು ಮಾಡಿರ್ತಕ್ಕಂಥವ್ರು ಇಡೀ ಜಗತ್ತಿನಲ್ಲಿ ಇವರು ಕೂಡ ಒಬ್ರು. ರಕ್ತ ಕ್ರಾಂತಿ ಅನ್ನೋ ಪರಿಕಲ್ಪನೆ.
ಚಿಂತನೆಗಳು ಅಮೂಲ್ಯವಾಗಿತ್ತು. ಯಾವುದೇ ಲೋಪದೋಷವಿಲ್ಲದ ಜೀವನ ಅವ್ರದ್ದಿತ್ತು. ಇತ್ತೀಚಿನ ಶತಮಾನದಲ್ಲಿ ಇಂಥ ಗೌರವ ಮತ್ತು ಮಾನ್ಯತೆಗಳನ್ನು ಪಡೆದ ಸ್ವಾಮೀಜಿಗಳು ಯಾರು ಇಲ್ಲ. ಅವರು ಯೋಗದಲ್ಲಿ ಪತಂಜಲಿ ತರ, ಸ್ನಾನದಲ್ಲಿ ಶಂಕರ, ಅಹಿಂಸೆಯಲ್ಲಿ ಬುದ್ಧ, ಮಾನವೀಯತೆಯಲ್ಲಿ ಯೇಸು. ಅವರೊಬ್ಬ ದೇವರು ಮತ್ತು ಭವಿಷ್ಯದಲ್ಲಿ ಅವ್ರನ್ನ ದೇವರಾಗಿ ಪೂಜಿಸ್ತಾರೆ ಅಂತ ವ್ಯಕ್ತಿತ್ವ ಹೊಂದ ಗುರುಗಳು ಅಂತೇಳಿ ಅವರು ಲೇಖನದಲ್ಲಿ ಬರೆದಿದ್ರು. ಅದು ಬಹಳ ಪ್ರಚಾರ ಆಗಿದೆ. ಇದನ್ನೆಲ್ಲ ಓದಿದ ಮೇಲೆ ನಮಗೆ ಕೂಡ ಬಹಳ ಹೆಮ್ಮೆ ಆಗುತ್ತೆ. ಹಾಗಾಗಿ ಸಮಾಜ, ಆ ಗುರುಗಳಿದ್ರು, ಆ ಗೌರವ, ಆ ಹೆಮ್ಮೆ ಸದಾ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡೀತೀವಿ ಇವತ್ತು.
ಬಲಯುತರಾಗ್ರಿ ಅಂತ. ವಿದ್ಯೆಯಿಂದ ಸ್ವತಂತ್ರ ಆಗ್ಬೇಕು. ನಮ್ ಸ್ವತಂತ್ರ ಅನ್ನೋ ಪರಿಕಲ್ಪನೆ ಏನಂತ ಹೇಳಿದ್ರೆ, ನಾವೇನೋ ಹಣ ಗಳಿಸಿದ್ರೆ ಅಥವಾ ಏನೋ ಸಮಾಜದಲ್ಲಿ ಗುರುತಿಸ್ಕೊಂಡ್ರೆ ಆ ಥರದ್ದು ಆಗುವಂಥದ್ದಲ್ಲ. ವಿದ್ಯೆ ಅಂತಂದ್ರೆ ಅವ್ರ ಅರ್ಥದಲ್ಲಿ ನಮ್ಮನ್ನು ಅರ್ಥಕೊಳ್ಬೇಕು. ನಮ್ಮ ಸಾಮರ್ಥ್ಯ ಏನು, ನಮ್ಮ ಸಮಾಜದಲ್ಲಿ ನಮ್ಮ ಕೊಡುಗೆ ಏನಾಗ್ಬೇಕು, ಆ ನಿಟ್ಟಿನಲ್ಲಿ ಹೋಗುವಂತ ಪ್ರಯತ್ನನ ಮಾಡ್ಬೇಕು ಅಂತ ದೃಷ್ಟಿಯಿಂದ ಆ ಪ್ರಯತ್ನವನ್ನ ಮಾಡಿದ್ರು. ಜೊತೆಗೆ ಇವರು ಹಲವಾರು ಇನ್ನೊಂದು ಸಮಾಜದಲ್ಲಿರ್ತಕ್ಕಂಥ ಒಂದು ಪರಿಕಲ್ಪನೆ, ವಿವಾಹ ಅನ್ನುವಂಥ ಪರಿಕಲ್ಪನೆ ಏನಿದೆಯಲ್ಲ, ಬಾಲ್ಯವನ್ನು ಹೋಗಲಾಡಿಸ್ತಾರೆ. ಜೊತೆಗೆ ಬಹಳ ಇಂಪಾರ್ಟೆಂಟು ವಿವಾಹ ಅನ್ನುವಂಥ ಪರಿಕಲ್ಪನೆ ಏನಿದೆ, ಮದುವೆ ಅನ್ನುವಂಥ ಪರಿಕಲ್ಪನೆ, ಇದರಲ್ಲಿ ನಮ್ಮ ಸಮಾಜದಲ್ಲಿ ಏನಾಗಿದೆ, ಆಡಂಬರವಾಗಿ ಮಾಡುವಂತ ಪ್ರಯತ್ನ ಇದೆ. ಬಟ್ ಅವರ ಒಂದು
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಐನ್ಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ತಾಲೂಕು ಪಂಚಾಯತ್ ರಾಜೀವ್ ಗಾಂಧಿ ಸಭಾಂಗಣದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳವರ 171ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಜರುಗಿತು. ತಾಲೂಕಾ ಆರ್ಯ ಈಡಿಗ ಸಮಾಜ ಮತ್ತು ತಾಲೂಕು ಆಡಳಿತದ ವತಿಯಿಂದ ನಡೆದಂತಹ ಈ ಒಂದು ಕಾರ್ಯಕ್ರಮವನ್ನು, ನಾರಾಯಣಗುರು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಶಾಸಕರಾದಂತಹ ಕೃಷ್ಣ ನಾಯ್ಕರವರು ಉದ್ಘಾಟನೆಗೊಳಿಸಿ ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಈಡಿಗ ಸಮಾಜದ JSS B.Ed ಕಾಲೇಜಿನ ಸಹ ಪ್ರಾಧ್ಯಾಪಕರಾದಂತಹ ಈಡಿಗರ ಅಶೋಕ್ ಅವರು ಉಪನ್ಯಾಸವನ್ನು ಬಹಳಷ್ಟು ಅದ್ಭುತವಾಗಿ ನೀಡುವುದರ ಮೂಲಕ ನಾರಾಯಣ ಗುರುಗಳವರ ಪರಿಚಯವನ್ನು ಮಾಡಿಕೊಟ್ರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದಂತಹ ನಂದೇಳಿ ಹಾಲಪ್ಪನವರು, BDCC bank ನಿರ್ದೇಶಕರಾದಂತಹ ಐಗೋಳ್ ಚಿದಾನಂದ ವಕೀಲರವರು ಕೂಡ ಮಾತನಾಡಿದರು. ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದಂತಹ ಗಂಟಿ ಜಮಾಲ್ ಬಿ, ಉಪಾಧ್ಯಕ್ಷರಾದಂತಹ ಸೊಪ್ಪಿನ ಮಂಜುನಾಥ, ರಾಷ್ಟ್ರೀಯ ಹಬ್ಬಗಳ ಆಚರಣೆಯ ಸಮಿತಿ ಅಧ್ಯಕ್ಷರಾದಂತಹ ತಹಸೀಲ್ದಾರರು ಆದಂತಹ ಸಂತೋಷ್ ಕುಮಾರ್ ಅವರು, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ಪರಮೇಶ್ವರಪ್ಪನವರು ಕೂಡ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ತಾಲೂಕು ಆರ್ಯ ಈಡಿಗ ಸಂಘದ ಅಧ್ಯಕ್ಷರಾದಂತಹ ಮಾರುತಿ ಕೃಷ್ಣಪ್ಪ, ತಾರಾಮತಿ ದಯಾನಂದಪ್ಪ ಕೂಡ ಉಪಸ್ಥಿತರಿದ್ದರು. ಹಾಗೆಯೇ ಜಿಲ್ಲಾ ಮಹಿಳಾ ಟ್ರಸ್ಟಿನ ಕಾರ್ಯದರ್ಶಿ ರೂಪಾ ಪ್ರಭಾಕರ್ ಅವರು ಕೂಡ ಉಪಸ್ಥಿತರಿದ್ದರು. ಈ ಒಂದು ಸಂದರ್ಭದಲ್ಲಿ BDCC bank ನಿರ್ದೇಶಕರಾದಂತಹ ಐಗೋಳ್ ಚಿದಾನಂದ ವಕೀಲರು, ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂತಹ ಮಂಜುನಾಥ್ ಜೈನ್ ಹಾಗೂ ಮುಖಂಡರಾದಂತಹ ಕೋಟೆಪ್ಪ ಮಂತ್ರೋಡಿ, ವಿಶ್ವನಾಥ್, ಏನು ಅಂಗನವಾಡಿ ಫೆಡರೇಷನ್ ಅಧ್ಯಕ್ಷರಾದಂತಹ ಬಿ ಜಯಲಕ್ಷ್ಮಿ, ಪುರಸಭೆ ಸದಸ್ಯರಾದಂತಹ ಚಂದ್ರನಾಯ್ಕ್, ಪುರಸಭೆ ಮಾಜಿ ಅಧ್ಯಕ್ಷರಾದಂತಹ ವಾರದ ಗೌಸ್ಮೋದ್ದೀನ್, MB Basavaraj, Gurumurthyappa, Yamunesh ಸೇರಿದಂತೆ ಬಹಳಷ್ಟು ಮುಖಂಡರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸರ್ಕಾರಿ ನೌಕರರ ಸಂಘದ ತಾಲೂಕಾ ಅಧ್ಯಕ್ಷರಾದಂತಹ ಎ ಕೊಟ್ರಗೌಡ್ರವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ET Rajanna, Uchangappa, MB Basavaraj ಸೇರಿದಂತೆ ಎಲ್ಲ ಮುಖಂಡರು ಕೂಡ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಆರ್ಯ ಈಡಿಗ ಸಮುದಾಯದಿಂದ ಶಾಸಕರಾದಂತಹ ಕೃಷ್ಣಾ ನಾಯ್ಕ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದಂತಹ ಶಾಸಕರಾದ ಕೃಷ್ಣಾ ನಾಯ್ಕ್ ಅವರು, ಏನು ಒಂದು ಸಮಾಜಕ್ಕೆ ನಿವೇಶನದ ಅಗತ್ಯ ಇದೆ, ನಿವೇಶನದ ಅವಶ್ಯಕತೆ ಇದೆ. ನಾರಾಯಣಗುರು ಭವನ ಕಟ್ಟಡ ನಿರ್ಮಾಣಕ್ಕೆ ನಿವೇಶನವನ್ನು ಒದಗಿಸುವಂತಹ ಭರವಸೆಯನ್ನು ಕೂಡ ನೀಡಿದರು ಶಾಸಕರಾದಂತಹ ಕೃಷ್ಣಾ ನಾಯ್ಕ್ ಅವರು. ಸಮಾಜದ ಅನೇಕ ಮುಖಂಡರು, ಏನು ಉಪನಾಯಕನಹಳ್ಳಿಯ ಶಂಭುನಾಥ, ಸೋಗಿ ವೀರೇಶ್, ಹಡಗಲಿ ಪ್ರಕಾಶ್, ನರಸಪ್ಪ, ಗಿರಿಯಪ್ಪ ಸೇರಿದಂತೆ ಹಿರಿಯರಾದಂತಹ ಕೃಷ್ಣಪ್ಪ, ಸೋಗಿ ಮಲ್ಲಪ್ಪ, ಬಸವರಾಜಪ್ಪ, ದಯಾನಂದಪ್ಪ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವಿಶೇಷವಾಗಿ ಬಿಜೆಪಿ ಮಂಡಲ ಅಧ್ಯಕ್ಷರಾದಂತಹ ಪೂಜಾರ್ ಮಲ್ಲಿಕಾರ್ಜುನ್ ಕೂಡ ಉಪಸ್ಥಿತರಿದ್ದರು.
ಜಗದ್ಗುರು ಬ್ರಹ್ಮಶ್ರೀ ನಾರಾಯಣ ಅವ್ರ ಬಗ್ಗೆ ನಮ್ಮ ಅಶೋಕ್ ಅವರು ಬಹಳ ಅಚ್ಚುಕಟ್ಟಾಗಿ ಹೇಗೆ ಅವರು ಕೇರಳದಲ್ಲಿ ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ಲಿಕ್ಕೆ ಜಾತಿ ಮತ ಭೇದ ಅಂತೇಳಿ ಏನು ಅಲ್ಲಿ ಗಗನಕ್ಕೇರಿತ್ತು, ಅದರಿಂದ ಶೂದ್ರನ್ನ ಹೇಗೆ ಕಡೆಗಣಿಸಿದರು, ಯಾವ ರೀತಿಯ ಕಷ್ಟಗಳು ಅನುಭವಿಸಿದ್ವಿ, ಯಾವ ರೀತಿಯ ತಾರತಮ್ಯಗಳಿದ್ವಿ, ಎಷ್ಟು ಕಷ್ಟದ ಜೀವನವನ್ನು ನಡೆಸ್ತಾ ಇದ್ರು. 19ನೇ ಶತಮಾನದಲ್ಲಿ ಗುರುಗಳು ಜನಿಸಿದ ನಂತರ ಸಮಾಧಾನಕವಾಗಿ ಅದನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ಯಾವ ರೀತಿ ಅವರು ಕಷ್ಟಪಟ್ಟರು, ಯಾವ ರೀತಿ ಅವರು ಪರಿಶ್ರಮ ಪಟ್ಟರು, ಅವರ ಒಂದೇ ಜಾತಿ ಒಂದೇ ಮತ ಒಂದೇ ದೇವರು ಅಂತೇಳಿ ತತ್ವದಡಿಯಲ್ಲಿ ಅವರ ಹೋರಾಟಗಳು, ಅವರ ಮನವರಿಕೆ ಆಗ ರೀತಿಯ ಆಗಿನ ವಾತಾವರಣ ನಿರ್ಮಾಣ ಮಾಡಿ ನಾವೆಲ್ಲ ಒಂದೇ ಅಂತೇಳಿ ಸಾರಿ ಹೇಳಿ ಬರೀ ಕೇರಳ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ ಅವರು ಮಾದರಿಯಾದರು. ಅಂತ ಸಮಾಜದಲ್ಲಿ ತಾವೆಲ್ಲರೂ ಹುಟ್ಟಿದ್ರಂದ್ರೆ ಖಂಡಿತವಾಗಿ ತಾವೆಲ್ಲರೂ ಪುಣ್ಯ ಮಾಡಿದ್ದೀರಿ ಅಂತೇಳಿ ಅನ್ಸುತ್ತೆ. ಮತ್ತೆ ಹೆಮ್ಮೆ ಕೂಡ ಆಗುತ್ತೆ ಅಂತ ಸಮಾಜದಲ್ಲಿ ನಾವು ಹುಟ್ಟಿದ್ದೀವಿ ಅಂತೇಳಿ. ತದನಂತರ ಅವರ ಜೀವನ ಹೇಗೆ, ಯಾವ ರೀತಿ ಇತ್ತು, ಅವರ ಕೊನೆ ದಿನಗಳಲ್ಲಿ ಯಾವ ರೀತಿ ನಾವು ಅವ್ರನ್ನ ಆರಾಧ್ಯ ದೈವ ಅಂತೇಳಿ ಪೂಜಿಸ್ತಾ ಇದ್ದೀವಿ.
ಈಗಾಗಲೇ ಅಶೋಕ್ ಅವರು ಬ್ರಹ್ಮರ್ಷಿ ನಾರಾಯಣ ಗುರುಗಳ ಬಗ್ಗೆ ಸಾಕಷ್ಟು ವಿಚಾರವನ್ನ ತಮ್ಮ ಮುಂದೆ ಪ್ರಸ್ತಾಪ ಮಾಡಿದರು. ಬ್ರಹ್ಮರ್ಷಿ ನಾರಾಯಣ ಗುರುಗಳು 18/8/1854ರಲ್ಲಿ ತಿರುವಾಂಕೂರಿನ ಚೆಂಬಿತಟ್ಟಿ ಅನ್ನುವಂಥ ಹಳ್ಳಿಯಲ್ಲಿ ಜನಿಸಿದರು. ಸುದೀರ್ಘ 72 ವರ್ಷಗಳ ತಮ್ಮ ಜೀವನವನ್ನ ಸವಿಸಿದರು. ಆಗಿನ ಕೇರಳದಲ್ಲಿ ನಂಬೂದ್ರಿ ಬ್ರಾಹ್ಮಣರ ಆಧಿಪತ್ಯ ಇತ್ತು. ಆ ಆಧಿಪತ್ಯದ ಹಿನ್ನೆಲೆಯಲ್ಲಿ ಶೂದ್ರರು ನಮ್ಮನ್ನೆಲ್ಲರನ್ನೂ ಒಳಗೊಂಡು ಏನು ಈಳವ ಸಮಾಜದ ಗುರು ಏನಿದರೆ ಅದ್ರ ಜೊತೆಗೆ ನಮ್ಮ ಶೂದ್ರರನ್ನ ಅತ್ಯಂತ ಕ್ಲಿಷ್ಟ ರೀತಿಯಲ್ಲಿ ನಡೆಸ್ಕೊಳ್ತಾ ಇದ್ರು. ಅವತ್ತಿನ ಪಾರುಪತ್ಯ ನಂಬೂದಿ ಬ್ರಾಹ್ಮಣರದಾಗಿತ್ತು. ಹಾಗಾಗಿ ಗುರುಗಳು ಚಿಂತನೆಯನ್ನ ಮಾಡಿದ್ರು, ಇದನ್ನ ತಡೆಹಿಡಿಬೇಕು ಅಂತಕ್ಕಂಥ ಚಿಂತನೆಗೊಳಪಟ್ಟವರು ಈ ಒಂದು ಸಮಾಜ ಸೇವೆ ಮಾಡ್ತಕ್ಕಂಥ ಮಾರ್ಗದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡ್ರು. ಆಗಿನ ಮದನ್ ಹಸನ್ ಮತ್ತು ಕುಟ್ಟಿಯಮ್ಮಾಳ ಸುಪುತ್ರರು ಕೂಡ ಖಗೋಳಶಾಸ್ತ್ರದ ಬಗ್ಗೆ ಮತ್ತು ಆಯುರ್ವೇದದ ಬಗ್ಗೆ ಸಾಕಷ್ಟು ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ಹಿನ್ನೆಲೆಯುಳ್ಳ ಕುಟುಂಬದಲ್ಲಿ ಜನ್ಮಿಸಿದರು. ಆ ಜನ್ಮಿಸಿದಂಥ ಹಿನ್ನೆಲೆಯಲ್ಲಿ ಅವರು ತಮ್ಮ 15ನೇ ವಯಸ್ಸಿನಲ್ಲಿ ತಾಯಿಯನ್ನ ಕಳ್ಕೊಂಡ್ರು. ಹೇಳಿದಂತೆ 15ನೇ ವಯಸ್ಸಿನಲ್ಲಿ ತಾಯಿಯನ್ನ ಕಳ್ಕೊಂಡಂತ ಗುರುಗಳು ವಿಮುಖರಾದರು, ವಿಚಲಿತರಾಗಲಿಲ್ಲ. ಆದರೆ ಮಾನಸಿಕವಾಗಿ ಒಂದು ಆಧ್ಯಾತ್ಮದ ಕಡೆ ಚಿಂತನೆಯನ್ನು ತೆಗೆದುಕೊಂಡು ಹೋದ್ರು ಅಂತಕ್ಕಂಥದ್ದನ್ನು ನಾವು ನೋಡ್ತೇವೆ. ಜೊತೆಗೆ ಅವ್ರಿಗೆ ಕಾಳಿಯಮ್ಮ ಅನ್ನುವಂಥ ಮಹಿಳೆ ಜೊತೆ.